ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಈ ರಾಜಕೀಯ ಒಂದು ದೃಢತೆಯನ್ನು ಇವತ್ತು ಕರೆಸ್ತಕ್ಕಂಥ ಶಕ್ತಿಗಳು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳನ್ನು ಮಾಡ್ತಾ ಇದ್ದಾವೆ ಇವತ್ತು ಅತ್ಯಂತ ಜನಪ್ರಿಯ ಶೋಷಿತರ ನಾಯಕ ಹಿಂದುಳಿದವರ ನಾಯಕ ಮತ್ತು ಮುಸ್ಸದ್ದಿ ಜಾತ್ಯಾತೀತ ಹೆಸರಿಗೆ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ಹದಿಮೂರು ಹದಿನೆಂಟರಲ್ಲಿ ಒಂದು ಸುವರ್ಣ ಯುಗ ಇದ್ದ ಹಾಗೆ ಹಾಗಾಗಿ ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ದೇವರಾಜ ಹಾರಸ ಆದ ನಂತರ ಶಿಕ್ಷಕ್ಸ್ ಆಗಿ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರಂತಕ್ಕಂಥ ಈ ಬಲಿಷ್ಠ ಒಂದು ಜನರಿಗೆ ಸಹಿಸ್ಕೊಲ್ಕಾಗ್ತಾ ಇಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಸಹಿಸ್ಕೊಳ್ತಾ ಆಗ್ತಾ ಇಲ್ಲ ಹಾಗಾಗಿ ಏನಾದರೂ ಮಾಡಿ ಇವರು ಸರ್ಕಾರವನ್ನು ಅಸ್ಥಿರಗೊಳಿಸ್ಬೇಕು ಅಂತಕ್ಕಂಥ ಅನೇಕ ಹುರಾ ಹುನಾರುಗಳನ್ನು ಈ ಪಕ್ಷಗಳು ನಡೆಸಿದ್ದಾವೆ ಕರ್ನಾಟಕದಲ್ಲಿ ಉದಾಹರಣೆಗಾಗಿ ಮೂರರಲ್ಲಿ ಬರ್ತಕ್ಕಂಥ ಏನು ಒಂದು ಘಟನೆಯಲ್ಲಿ ಮೋಡದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಆಗಿರತಕ್ಕಂಥ ಹಸ್ತಕ್ಷೇಪ ಇಲ್ಲ ಯಾವುದೇ ಆದೇಶ ಇಲ್ಲ ಯಾವುದೇ ಪತ್ರಿಕೆ ಸಹಿ ಮಾಡಿಲ್ಲ ಇಷ್ಟಿದ್ದರೂ ಕೂಡ ಮುಖ್ಯಮಂತ್ರಿಗಳು ಗೆ ಮೇಲೆ ಪ್ರಾಸುಕ್ಯೂಷನ್ಗೆ ಗವರ್ನರ್ ಮೇಲೆ ಒತ್ತಡ ತರೋದ್ರ ಮುಖಾಂತರ ಪ್ರಾಸುಕೇಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು ಅತ್ಯಂತ ಘನತೆ ವ್ಯಕ್ತ ಇರತಕ್ಕಂಥ ರಾಜ್ಯಪಾಲರು ಸಂವಿಧಾನದ ಸಾಂವಿಧಾನಿಕವಾಗಿರ್ತಕ್ಕಂಥ ಒಬ್ಬ ಪ್ರತಿನಿಧಿ ರಾಷ್ಟ್ರಪತಿನಿಂದ ಬಂದಿರತಕ್ಕಂಥ ಒಬ್ಬ ಪ್ರತಿನಿಧಿಯವರು ಹಾಗಾಗಿ ಅವರು ರಾಜಕೀಯದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಪಳಗಿದವರು ಪಂಡಿತರು ಇಂಥ ಒಂದು ಸಂದರ್ಭದಲ್ಲಿ ದೇಶದಲ್ಲಿರ್ತಕ್ಕಂಥ ಬಿ ಜೆ ಪಕ್ಷಗಳ ಅಧಿಕಾರವನ್ನು ಇದೇ ರೀತಿಯಾಗಿ ಪತನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಶಾ ಮತ್ತು ಮೋದಿ ಮೋದಿಜಿಯವರ ಕುತಂತ್ರಕ್ಕೆ ಬಲಿಯಾಗಿ ರಾಜ್ಯಪಾಲರು ತಮಗೆ ಕೊಟ್ಟಿರತಕ್ಕಂಥ ರಾಜ್ಯಾಂಗದ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಬಾರ್ದು ಅಂತಕ್ಕಂಥದ್ದು ನಮ್ರವಾಗಿ ರಾಜ್ಯಪಾಲರಿಗೆ ನಾವು ಹೇಳಿಕೆ ಬಯಸ್ತಾ ಇದ್ದೀವಿ ಇಲ್ಲದೆ ಹೋದರೆ ರಾಷ್ಟ್ರಪತಿಗಳಿಗೆ ನಮ್ಮ ಆಗ್ರಹ ಇದೆ ಇವತ್ತು ರಾಜ್ಯದಾದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೊಳ್ಬೇಕು ಈ ಒಂದು ರಾಜ್ಯದಿಂದ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮುಖ್ಯ ಒಂದು ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ರಾಜಕೀಯ ಅಸ್ಥಿರತೆಯನ್ನು ಉಂಟು ಮಾಡತಕ್ಕಂಥದ್ದು ಇವರಿಗೂ ಚಾಳಿಯಾಗಿಬಿಟ್ಟಿದೆ ಹಳಿ ಚಾಳಿ ಆ ಚಾಳಿಯನ್ನು ಬಿಟ್ಟು ಬಿಡಬೇಕು ಇಲ್ಲದೆ ಹೋದರೆ ಕರ್ನಾಟಕದ ಜನತೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಬಿ ಜೆ ಪಿಗೆ ಮತ್ತು ಜೆ ಡಿ ಎಸ್ಗೆ ಸರಿಯಾದಂಥ ಬುದ್ಧಿಯನ್ನು ಕಲಿಸಬೇಕಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭ ಹೇಳಕ್ಕೆ ಇಷ್ಟವನ್ನು ಪಡ್ತಾ ಇದ್ದೀನಿ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ನಾವು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಪ್ರತಿಭಟನಾ ಮೆರವಣಿಗೆ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು ಬೆಂಬಲಿಸಿ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರ ಏನು ಜನ ಜನತಂತ್ರ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡಿ ಕೊಟ್ಟಿರ್ತಕ್ಕಂಥ ಕುತಂತ್ರವನ್ನು ಖಂಡಿಸಿ ಇವತ್ತು ನಾವು ನೂರಾರು ನೂರಾರು ಸಂಖ್ಯೆಯಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇದಕ್ಕೆ ಏನಾದರೂ ಅದೇ ರೀತಿ ಅಡ್ಡ ದಾರಿ ಹಿಡಿದಾದರೆ ಮತ್ತೆ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇದಕ್ಕೆ ಈ ರಾಜ್ಯದ ಜನದ್ದು ಏಳು ಕೋಟಿ ಜನನ ಸರಿಯಾಗಿ ಬುದ್ಧಿ ಕಲಿಸಬೇಕಾಗ್ತದೆ ಅಂತಕ್ಕಂಥ ಸಂದರ್ಭದ ಎಚ್ಚರಿಕೆಯನ್ನು ಬಯಸ್ತಾ ಇದ್ದೀನಿ